History tells us that powerful people come from powerful places. History was wrong. Powerful people make places powerful.
Hello ಜೈಭೀಮ್ ವೀಕ್ಷಕರೇ, ನಾವಿವತ್ತು ಮಹಾರಾಷ್ಟ್ರದ ಅಂಬಡವೆನಲ್ಲಿದ್ದೇವೆ. ನಾನು ಫಸ್ಟ್ ಟೈಮ್ ಇದು ಅಂಬಡವೆಗೆ ಬಂದಿದ್ದು, ಮಹಾರಾಷ್ಟ್ರದ ಅಂಬಡವೆನಲ್ಲಿ. ಏನಪ್ಪ ಇದು ಅಂಬಡವೆ ಅಂದರೆ ಅಂತ ಅನ್ಕೊಂತಿದ್ದೀರಾ? ಅಂಬಡವೆ ಮಹಾರಾಷ್ಟ್ರದಲ್ಲಿರೋದೊಂದು ಊರಿನ ಹೆಸರು. ಅದು ಯಾವ ಊರಂದರೆ ನಮ್ಮ ಭಾರತದ ಸಂವಿಧಾನ ಶಿಲ್ಪಿ, ನಮ್ಮ ಮೂಲ ನಿವಾಸಿಗಳ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾಸಿಸಿದಂಥ ಊರು. ಅಂದರೆ ಅವರು ಶಿಕ್ಷಣ ಪಡೆದಿದ್ದು, ಆದರೆ ಅವರು ಇಲ್ಲಿ ಹುಟ್ಟಿರೋದಿಲ್ಲ. ಅವರು ಹುಟ್ಟಿರೋದು ಮಾವುನಲ್ಲಿ, ಅಂಬಡವೆನಲ್ಲಿ ಅವರದು ಶಿಕ್ಷಣ ಮತ್ತು ಬೆಳವಣಿಗೆ ನಡೆಯ ಆಗಿರುತ್ತದೆ. ಶಿಕ್ಷಣ ಮತ್ತು ಬೆಳವಣಿಗೆ ಅಂಬಡವೆನಲ್ಲಿ ಆಗಿರುತ್ತದೆ. ಶಿಕ್ಷಣ ಅಂದರೆ ಬಾಲ್ಯದ ಶಿಕ್ಷಣ. ನನಗೊಂದು ದೊಡ್ಡ ಶಾಕಿಂಗ್ ಏನಂದರೆ, ಶಾಕ್ ಆಗಿರೋದು ಏನಂದರೆ, ಇಲ್ಲಿ ನೋಡ್ರಿ ಒಳಗಡೆ ಎಷ್ಟು ಜನ ಬಂದು ಇಲ್ಲಿ ಬಂದು ಮಹಾಡ್ ಸತ್ಯಾಗ್ರಹದ ನಾಳೆ ಸೆಲೆಬ್ರೇಷನ್ ಇದೆ, ಅದ್ರ ಸಲುವಾಗಿ ಇವರೆಲ್ಲ ಬಂದಿರೋದಿಲ್ಲಿ. ನೋಡ್ರಿ, ನಾವೆಲ್ಲರೂ ಬರೀ ಬಾಯಿಯಿಂದ ಹೇಳ್ತೀವಿ ಬಾಬಾ ಸಾಹೇಬ್ ಅವ್ರ ಬಗ್ಗೆ. ಇವ್ರಿಗೆಲ್ಲ ಎಷ್ಟು ಶ್ರದ್ಧೆ ಐತೆ ನೋಡ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ನಾನು ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಬಂದಿರೋದು, ಆದರೆ ಈಗ ಕಲಿತಾ ಇದ್ದೀನಿ, ಈಗ ತಿಳ್ಕೊಳ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ಮುಂಚೆ ನನಗೆ ಅಷ್ಟು ಗೊತ್ತಿದ್ದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಅವರು ನಮಗೆಲ್ಲ ದೇವ್ರು ಅಂತಂದು ಗೊತ್ತಿತ್ತು, ಆದರೆ ಅವ್ರ ಬಗ್ಗೆ ಹೆಚ್ಚಿನ ಬಗ್ಗೆ ಗೊತ್ತಿ ಹೆಚ್ಚಾಗಿ ಗೊತ್ತಿರೋದಿಲ್ಲ. ಹೆಂಗೆ ನನಗೂ ಬೆಳೀತಾ ಇದ್ದೀನಿ, ನನಗೂ ಗೊತ್ತಾಗ್ತಾ ಇದೆ. ನಾನು ಎಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಓದ್ತಾ ಇದ್ದೀನಿ, ಅವ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀನಿ, ಅಷ್ಟು ನನಗೆ ತಿಳಿತಾ ಇದೆ. ಈಗ ನೈಟ್ ಎರಡು ಲಕ್ಸರಿ ಬಸ್ ಫುಲ್ಲಾಗಿ ಜನ ಬಂದ್ರು ಇಲ್ಲಿ. ನಾವು ನೈಟು ಲೇಟಾಗಿ ಬಂದಿದ್ದಕ್ಕೆ ನಮಗೆ ಮಲ್ಕೊಳ್ಳೋಕ್ಕೆ ಪ್ಲೇಸ್ ಸಿಗಲಿಲ್ಲ. ಇವತ್ತು ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು.
ನಾವು ಲೇಟ್ ಎದಕ್ಕಾಯ್ತು ಅಂತಂದರೆ, ನಾವು ಬರಬೇಕಾದ್ರೆ ದಾಪೋಲಿನಲ್ಲಿರೋ ರಮಾಬಾಯಿ, ಮಾತಾ ರಮಾಬಾಯಿ ಅವ್ರ ಊರಿಗೆ ಹೋಗಿ ಬರೋದ್ರಿಂದ ಲೇಟ್ ಆಯಿತು. ಅದನ್ನು ನೆಕ್ಸ್ಟ್ Vlog ಒಳಗಡೆ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿರಿ. ಓಕೆ, ಫೈನಲಿ ಬೆಳಗಾಯಿತು. ಬೆಸ್ಟ್ ಐತ್ರಿ ಊರಿದು. ನಾ ಏನೋ ಅಂದ್ಕೊಂಡಿದ್ದೆ ಊರಿದನ್ನು. ನೋಡ್ರಿ, ಬಾಬಾ ಸಾಹೇಬ್ ಅವ್ರದ್ದು ಊರು, ಬಾಲ್ಯ ಕಳೆದಿದ್ದ ಊರು, ಅವ್ರು ಚಿಕ್ಕವ್ರು ಇದ್ದಾಗಿಂದೆಲ್ಲ ಇಲ್ಲಿ ಅವ್ರ ಜೀವನ ನಡೆದಿದ್ದು. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ. ಇದೆಲ್ಲ ಬಾಬಾ ಸಾಹೇಬ್ ಅವ್ರ ಫ್ಯಾಮ್ಲಿನೇ, ಅಂದರೆ ಸಕ್ಪಾಲ್ ಫ್ಯಾಮಿಲಿ. ಸಕ್ಪಾಲ್ ಅಂದರೆ ಗೊತ್ತಲ್ಲ ನಿಮಗೆ, ಬಾಬಾ ಸಾಹೇಬ್ ಅವ್ರದ್ದು ತಂದೆಯವ್ರ ಊರಿದು, ರಾಮ್ಜಿ ಸಕ್ಪಾಲ್ ಅವ್ರದ್ದು. ಓಕೆ, ಮುಂದೊಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಐತಿ, ನೀವು ನೋಡ್ರಿ ಇದನ್ನು. ಬೆಳಗ್ಗೆ ನಮಗೆ ಫ್ರೆಶ್ ಅಪ್ ಆಗಕ್ಕೆ ಅದೆಲ್ಲ ಇಲ್ಲಿ ಪ್ಲೇಸ್ ಸ್ವಲ್ಪ ಕಂಜೆಸ್ಟೆಡ್ ಆಗಿತ್ತು. ಹೀಗಾಗಿ ನಾವು ಹುಡುಕ್ಬೇಕಾದ್ರೆ ಅವ್ರು ಏನಂದ್ರು ಅಂದರೆ, ಇಲ್ಲೇ ಅವರು ಬಾಬಾ ಸಾಹೇಬ್ ಅವರು ಫ್ಯಾಮಿಲಿ ರಿಲೇಟಿವ್ಸ್ ಇದ್ದಾರಲ್ಲ, ಅವರೇ ನಮ್ಗೆ ಇಲ್ಲಿ ಬೇಕಾಗಿರುವಂಥ ಫೆಸಿಲಿಟೀಸ್ನ ಪ್ರೊವೈಡ್ ಮಾಡಿಕೊಡ್ತಾರೆ. ನಾವಿಲ್ಲಿ ಇಲ್ಲಿ ಬಾಬಾ ಸಾಹೇಬ್ ಅವ್ರ ರಿಲೇಟಿವ್ಸ್ ಮನೆ ಸಿಕ್ ಭಾಳ ಅದಾವ.
ಅಲಿಯಾ ಅಲಿಯಾ ಅಲಿಯಾ.
ಆದರೆ ನಾವಿಲ್ಲಿ ನೀಲೇಶ್ ಸಕ್ಪಾಲ್ ಅನ್ನೋರ ಮನೆಯೊಳಗಡೆ ನಾವು ಅವ್ರು ನಮಗೆಲ್ಲ ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ರೀ.
ಸಾರಿ, ನಾವು ಫ್ರೆಶ್ ಅಪ್ ಆಗೋಕ್ಕೆ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಅವರೇ ಇದು ಮಾಡಿಕೊಡ್ತಾ ಇದ್ದಾರೆ. ಇವರು ಊರ್ದು ವೈಬ್ ನನಗೆ ಭಾಳ ಲೈಕ್ ಆಯ್ತು. ಅಂದ್ ಯಾಕಂತಂದರೆ ನನಗೆ ಗೋವಾ ಥರ ಫೀಲ್ ಬರ್ತಾ ಇದೆ. ಗೋವಾ ಥರ ಯಾಕಂತಂದರೆ ಕೋಸ್ಟಲ್ ಏರಿಯಾ ಇದು. ಕೋಸ್ಟಲ್ ಇದಿರೋದ್ರಿಂದ ಎಲ್ಲ ಸಿಟಿ ಪೊಲ್ಯೂಷನ್ ಥರ ಎಲ್ಲ ಇಲ್ಲ, ನೇಚರ್ ಹಳ್ಳಿದು ಇದಿರುತ್ತಲ್ಲ, ಸೊಗಡು ಅಂತಿರಲ್ಲ, ಹಳ್ಳಿದು ವೈಬ್ ಇದೆ ಇಲ್ಲೆಲ್ಲ. ಫ್ರೆಶ್ ಏರು, ಫ್ರೆಶ್ ಇದು ಎನ್ವೈರ್ಮೆಂಟ್ ಇದೆ. ಸನ್ಲೈಟ್ ಅದು ಎಲ್ಲ ನೀವು ನೋಡಿರ್ಬೋದು, ಎಲ್ಲ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಇವರು. ಹಳ್ಳಿ ಅಂದ್ರೂ ಅಷ್ಟೆಲ್ಲ ಇದು ಮಾಡ್ಕೊಂಡಿಲ್ಲ, ಎಷ್ಟು ನೀಟಾಗಿ ಕ್ಲೀನಾಗಿದ್ದಾರೆ, ಸಿಸ್ಟಮೆಟಿಕ್. ಇವರ ನೋಡ್ರಿ ನೀಲೇಶ್ ಸಕ್ಪಾಲ್ ಅವರ, ಇವ್ದು ಅವ್ರ ಫ್ಯಾಮಿಲಿ, ಅವ್ರ ಮಗ ಮಗಳು, ಅವ್ರ ವೈಫು, ಇವರೆಲ್ಲ ಭಾಳ ಚಲೋ ತಂಗ ಕೇರ್ ಮಾಡಿದ್ರು ನಮಗೆ. ಸ್ಟೇ ಮಾಡೋಕ್ಕೆಲ್ಲ ಇದು ಮಾಡಿದರು, ಫ್ರೆಶ್ ಅಪ್ ಆಗೋಕ್ಕೆಲ್ಲ ಸ್ಪೇಸ್ ಕೊಟ್ಟರು. ಇವ್ರು ಇವತ್ತು ಅವಲಕ್ಕಿ ಮಾಡ್ಯಾರ. ಇವ್ರ ಮನ್ಯಾಗ ನಾಷ್ಟಾ ನಮ್ಮದು, ನಾಷ್ಟಾ ಚಾ ಇಲ್ಲೇ. ಇವ್ರ ಮನೆಯೊಳಗೆ ನಮ್ಗೆ ಉಳ್ಕೊಳಕ್ಕೆ ಮತ್ತು ಎಲ್ಲ ನಾಷ್ಟ ಮಾಡೋಕ್ಕೆಲ್ಲ ಇದು ಕೊಟ್ಟಿದ್ದಕ್ಕೆ ಇವ್ರಿಗೆ thanks ಹೇಳ್ತೇವೆ ನಾವು. ನಮಗೆ ಖುಷಿ ಆಯಿತು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಇವ್ರ ಮನೆಯೊಳಗಡೆ ನಾಷ್ಟ ಮಾಡಿದ್ದು. ನೀವು ಬಂದ್ರಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕಂದ್ರೆ. ಇದು ಅವ್ರ ಕಿಚನ್. ನಿಮಗೆ ಅವಾಗಲೇ ಅಂದಲ್ಲ ನಾನು ಒಂದು ನ್ಯೂಸ್ ಕೊಡ್ತೀನಿ ಅಂಥೇಳಿ, ಅದೇ ನ್ಯೂಸ್ ಇದು. ಇವರು ಮಾಲೋಜಿ ಸಕ್ಪಾಲ್, ರಾಮ್ಜಿ ಸಕ್ಪಾಲ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರು ಇವರು. ಓಕೆ, ಈಗ ನಾಷ್ಟ ಆಯಿತು, ಎಲ್ಲ ಆಯಿತು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮಾರಕದ ಕಡೆ ಹೊಂಟೀವಿ. ಇಲ್ಲಿ ನೋಡ್ರಿ, ಅಶೋಕ ಪಿಲ್ಲರ್ ಐತೆ ಒಂದು. ನಿನ್ನೆ ರಾತ್ರಿ ಒಂದು ವಿಡಿಯೋ ನೋಡಿದ್ರಲ್ಲ, ಅದರೊಳಗಡೆ ಜನ ಮಲ್ಕೊಂಡಿದ್ದು ಏನಿತ್ತಲ್ಲ, ಅದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಹಳೆಯ ಮನೆ ಅದು. ಆ ಮನೇನ ಈಗ ಸ್ಮಾರಕದೊಳಗಡೆ ಇವರು ಕನ್ವರ್ಟ್ ಮಾಡಿದ್ದಾರೆ.
ಇಲ್ಲಿ ಪ್ರತಿ ವರ್ಷವೂ ಅಹಮದಾಬಾದ್, ಔರಂಗಾಬಾದ್, ಥ್ರೂಔಟ್ ಇಂಡಿಯಾಲಿಂತ್ರನು ಜನ ಬಂದು ಮಹಾಡ್ ಸತ್ಯಾಗ್ರಹದ ಮೆಮೊರಿ ಇದ್ರೊಳಗಡೆ ಲಾಸ್ಟ್ ಇಯರ್ ಏನೋ ಹಂಡ್ರೆಡ್ ಇಯರ್ಸ್ ಆಯಿತು ಮಹಾಡ್ ಸತ್ಯಾಗ್ರಹದ ಇದು ಸೆ ಸೆಲಿಬ್ರೇಷನ್. ಮಹಾಡ್ ಸತ್ಯಾಗ್ರಹದ ಒಂದು ಸಪ್ರೇಟ್ Vlog ಐತಿ ನನ್ನ ಪ್ಲೇ ಲಿಸ್ಟ್ ಒಳಗಡೆ, ಹೋಗಿ ನೀವು ಬೇಕಂದ್ರೆ ಚೆಕ್ಔಟ್ ಮಾಡ್ಬೋದು. ಇವರೆಲ್ಲ ಏನು ನೋಡ್ತಿದ್ದೀರಲ್ಲ ನೀವು, ನಾನು ನಿನ್ನೆ ರಾತ್ರಿ ಹೇಳಿದೆ ನಿಮಗೆ ಎರಡು ಲಕ್ಸರಿ ಬಸ್ ಒಳಗಡೆ ಜನ ಬಂದ್ರು ಅಂಥೇಳಿ. ಇವ್ರು ನೋಡ್ರಿ ಎಷ್ಟು ಅಭಿಮಾನ ಐತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಶ್ರದ್ಧೆ ಐತಿ. ನೈಟ್ ಇವರೆಲ್ಲ ಬಸ್ ಒಳಗಡೆನೆ ಫುಲ್ ಎಲ್ಲ ರೇಷನ್ ಕ್ಯಾರಿ ಮಾಡ್ಕೊಂಬಂದು ಬಾಬಾ ಸಾಹೇಬ್ರದ್ದು ಎಷ್ಟು ಫೇಮಸ್ ಪ್ಲೇಸ್ ಅದಾವಲ್ಲ ಎಲ್ಲ ಕಡೆ ಸ್ಟೇ ಮಾಡಿ ಸೆಲೆಬ್ರೇಷನ್ ಮಾಡ್ತಾರೆ, ಇಯರ್ಲಿ ವರ್ಷ ವರ್ಷ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇವರು ಸಮತಾ ಸೈನಿಕ ದಳದವರು. ಸಮತಾ ಸೈನಿಕ ದಳ ಅಂದರೆ ನಿಮ್ಗೆ ಗೊತ್ತಿದ್ದಿದ್ದೇ ಇದೆ ನೋಡ್ರಿ. ಇವರೆಲ್ಲರೂ ಪ್ರೇಯರ್ ಮಾಡಕತ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮತ್ತು ಬುದ್ಧ ಅವ್ರ ಬಗ್ಗೆ.
भारतीय बौद्ध महासभेचा, भारतीय बौद्ध महासभेचा, भारतीय बौद्ध महासभेचा, समता सैनिक दलाचा, समता सैनिक दलाचा, समता सैनिक दलाचा. जय भीम.
ಅವ್ರ ಬಾಲ್ಯದಲ್ಲಿ ಇರಬೇಕಾದ್ರೆ ಇಲ್ಲಿಂದಾನೇ ರಾಮ್ಜಿ ಸಕ್ಪಾಲ್ ಅವರು, ಅವ್ರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತಂದೆ ಇಲ್ಲಿಂದಾನೇ ಅವ್ರಿಗೆ ಸತಾರಾಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಅವ್ರ ಹೆಚ್ಚಿನ ಶಿಕ್ಷಣ ಮತ್ತು ರಾಮ್ಜಿ ಸಕ್ಪಾಲ್ ಅವರು ಜಾಬ್ ಮಾಡ್ತಾರೆ. ಓಕೆ, ಇಲ್ಲಿ ಮುಂದೆ ಒಳಗಡೆ ಹೋದರೆ ಇದೇನು ಪ್ಲೇಸ್ ನೋಡ್ತಿದ್ದೀರಲ್ಲ ನೀವೆಲ್ಲ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅಸ್ಥಿ ಇಟ್ಟಿದ್ದಾರೆ. ಇನ್ನೂ ಹಾಗೆ ಇದೆ ಅಸ್ಥಿ ಎಲ್ಲ. ಇವ್ರ ಫ್ಯಾಮಿಲಿ ಮೆಂಬರ್ಸೇ ಇದನ್ನೆಲ್ಲ ಟೇಕ್ ಕೇರ್ ಮಾಡ್ತಾರೆ. ಮತ್ತು ಇದು ಇಷ್ಟು ಪ್ಲೇಸ್ ಏನಿದೆಯಲ್ಲ, ಚಿಕ್ಕ ಪ್ಲೇಸ್ ಏನಿದೆಯಲ್ಲ, ಇದು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮನೆ. ಇದು ಅವ್ರ ಬಾಲ್ಯದ ಜೀವನ ಇಲ್ಲೇ ಇಲ್ಲೇ ಅವ್ರು ಮಾಡಿದ್ದು, ಇಲ್ಲೇ ಅವ್ರ ಜೀವನ ನಡೆಸಿದ್ದು. ರಾಮ್ಜಿ ಸಕ್ಪಾಲ್ ಅವರು ತಮ್ಮ ಮಗನ ಶಿಕ್ಷಣದ ಸಲುವಾಗಿ, ತಮ್ಮ ಕೆಲಸದ ಸಲುವಾಗಿ ಸತಾರಕ್ಕೆ ಹೋದಾಗ ಸತಾರದಲ್ಲಿ ಅವರು ಬೇರೆ ಎಲ್ಲ ಕಡೆಯೂ ಮಾಡುವಂತೆ ಒಬ್ಬ ವ್ಯಕ್ತಿನ ಅವನ ನೇಟಿವ್ ಪ್ಲೇಸ್ ಅಂದರೆ ಅವನ ಹುಟ್ಟೂರಿನಿಂದ ಐಡೆಂಟಿಫೈ ಮಾಡ್ತಾರೆ, ಗುರುತಿಸ್ತಾರೆ. ಅದ್ರ ಸಲುವಾಗಿ ಅವರು ತಮ್ಮ ಮಗನ ಸಕ್ಪಾಲನ್ನು ಅಡ್ಡ ಹೆಸರನ್ನು ಹೆಸರನ್ನು ತೆಗೆದು ಅಂಬ ಅಂಬಡವೆ ಮೇಲೆ ಅಂಬೇಡ್ಕರ್ ಅಂತ ಮರುನಾಮಕರಣ ಮಾಡಿ ಸ್ಕೂಲ್ನಲ್ಲಿ ಬರೆಸ್ತಾರೆ. ಅದೇ ಅಂಬೇಡ್ಕರ್ ಅಂತ ಆಗಿದ್ದು. ಇದನ್ನು ಯಾವ ಮೇಲ್ಜಾತಿಯ ಗುರುಗಳು ಅವರು ಕೊಟ್ಟಿದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹೆಸರು ಬಂದಿದ್ದು ಅವರ ಹುಟ್ಟು, ಅವರ ಪೂರ್ವಜರ ಊರು, ಅವರ ನೇಟಿವ್ ಸ್ಥಳದಿಂದ, ಮೂಲ ಸ್ಥಳದಿಂದ ಅವರಿಗೆ ಹೆಸರು ಬಂದಿದ್ದು, ಯಾರು ಕೊಟ್ಟಿದ್ದಲ್ಲ. ನಾನು ಎಲ್ಲಿಂದಾನೂ ನೋಡಿ ಓದಿ ಹೇಳ್ತಾ ಇಲ್ಲ. ಬೇಕಂದರೆ ಪ್ರಕಾಶ್ ಅಂಬೇಡ್ಕರ್ ಅವರು, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗ ಅವ್ರು ಹೇಳಿದ್ದಾರೆ. ಮುಂದೆ ಆ ವಿಡಿಯೋನ ಹಾಕ್ತೀನಿ ಎಂಡ್ನಲ್ಲಿ, ಅದನ್ನು ನೋಡ್ರಿ. ಇದು ಯಾವುದೇ ನಾವು ದಾಖಲಾತಿ ಪುರಾವೆ ಇರಲಾರದೆ ಬಾಯಿ ಬಂದಂಗೆ ಮಾತಾಡುತ್ತಿಲ್ಲ. ಇದಕ್ಕೆಲ್ಲ ದಾಖಲಾತಿ ಪುರಾವೆಗಳೆಲ್ಲ ಇದ್ದಾವೆ. ನೀವು ಬಂದರೆ ಬೇಕಂದರೆ ಅಂಬಡವೆನಲ್ಲಿ ಬಾಬಾ ಸಾಹೇಬ್ ಅವರಿಗೆ ಹೆಸರಿನಲ್ಲಿರುವ ಪೂರ್ವ ಪಿತ್ರಾರ್ಜಿತ ಆಸ್ತಿ ಇದೆ. ಆರು ಎಕರೆ ಹೊಲ ಐತೆ ಅವ್ರದ್ದು. ಆ ಹೊಲದ ಒಳಗಡೆನೂ ಅವ್ರ ಹೆಸರಿದೆ. ಅದರ ಮೇಲೇ ಅವ್ರಿಗೆ ಭೀಮರಾವ್ ಅಂಬೇಡ್ಕರ್ ಅಂತನ್ನೋ ಹೆಸರನ್ನ ಸ್ಕೂಲ್ನಲ್ಲಿ ರಿಜಿಸ್ಟರ್ ಮಾಡಿಸಿದ್ದು. ಯಾವುದೇ ಜಾತಿಯ ಮೇಲ್ಜಾತಿಯ ಗುರುಗಳವರಿಗೆ ದಾನವಾಗಿ ಕೊಟ್ಟಿದ್ದಲ್ಲ. ನಿಮ್ಗೆ ಇನ್ನೊಮ್ಮೆ ಯಾರಾದರೂ ಮೇಲ್ಜಾತಿಯವ್ರು ಅಂದ್ರಂದ್ರೆ ಅವ್ರು ಕರ್ಕೊಂಬರ್ರಿ, ಇಲ್ಲೇ ಕರ್ಕೊಂಬಂದ್ಕ್ಯಾರ ದಾಖಲಾತಿ ಪುರಾವೆಗಳೆಲ್ಲ ಅದಾವ, ಕರ್ಕೊಂಬಂದು ತೋರಿಸ್ರಿ ಅವ್ರಿಗೆ ಅಷ್ಟು ಡೌಟ್ ಇತ್ತಂತಂದ್ರೆ. ಇದೊಂದು ಎಕ್ಸಾಂಪಲು, ಇವರು ಇತಿಹಾಸವನ್ನು ಎಷ್ಟು ತಿರುಚಿಸ್ಯಾರ ಅಂತಂದೇಳಿ. ನೀವು ಓದ್ರಿ, ನಾನು ಓದ್ತೀನಿ. ಬಾಬಾ ಸಾಹೇಬ್ ಅವರನ್ನು ಸಮುದ್ರ ಇದ್ದಂಗೆ ಅವರು. ಅವ್ರನ್ನ ಒಂದೇ ಇದ್ರೊಳಗಡೆ ನಾವು ತಿಳ್ಕೊಳಕ್ಕಾಗೋದಿಲ್ಲ. ಅವ್ರನ್ನ ತಿಳ್ಕೊಬೇಕಂತಂತಂದರೆ ನಾವು ಇನ್ನೂ ಬೆಳಕಿಗೆ ಬರಬೇಕು, ನಮ್ಮ ಸಮಾಜವನ್ನು ಬೆಳಕಿಗೆ ತರಬೇಕು.
कर सकते हो। बाबा साहब बल्कि जिस साल में उस प्रताप सिंह हाई स्कूल में जब उन्होंने दाखिला लिया, तब वहां पर जोशी नाम का वो मुख्याध्यापक वहां पर कार्यरत थे। तो फिर ये अंबेडकर नाम आया कहां से? अंबेडकर नाम ये किसी ब्राह्मण ने नहीं दिया, ये बाबा साहब अंबेडकर जी के पिताजी सूबेदार मेजर रामजी मालोजी अंबेडकर, इनकी ये सोची समझी पहल थी। जब बाबा साहब के पिताजी अपने सारे परिवार को लेकर सातारा में शिफ्ट हो रहे थे, तब उन्होंने अपने गांव का नाम अपने साथ लगाने का निर्णय लिया। आज भी महाराष्ट्र के कोंकण में Ambadawe नाम का एक छोटा सा कस्बा है, एक छोटा सा गांव है, वहां पर आज भी राम जी का घर है। वहां पर उस घर को स्मारक बनाया गया है।
आज वहां के सारे लोग, वो गांव के लोग यही बात कहेंगे कि बाबा साहब अंबेडकर जी का जो नाम है वो किसी अंबेडकर गुरु जी का नहीं है, वो इस गांव का नाम है। उस गांव का नाम था Ambadawe. आज भी वो गांव है, उस गांव का नाम है Ambadawe. और जब रामजी बाबा वहां से नौकरी के लिए, कुछ व्यवसाय के लिए जब सातारा में गए तो अपने बच्चों को अस्पृश्यता का जो कलंक है, जो अस्पृश्यता का वार है, वो उनको ना झेलना पड़े।